Hi guys, welcome back to my YouTube channel. ಈ ವಿಡಿಯೋ ನೋಡ್ತಿರೋರು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣಿಸ್ತಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಏನು ಅಂತ ಎಲ್ರಿಗೂ ಗೊತ್ತು, ಇಡೀ ಹಿಂದೂಗಳೇ ಆಚರಣೆ ಮಾಡುವಂಥ ಹಬ್ಬ ಇದು ಶಿವರಾತ್ರಿ ಆಗಿರುತ್ತೆ. ನಾವು ಯಾವ ರೀತಿ ಶಿವರಾತ್ರಿನ ಆಚರಣೆ ಮಾಡ್ತೀನಿ ಅಂತ ನಮ್ಮ ಮನೇಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಬಿಫೋರ್ ಮ್ಯಾರೇಜು ಉಪವಾಸ ಇದ್ದು ಪೂಜೆ ಮಾಡ್ತಿದ್ದೆ, ಆಫ್ಟರ್ ಮ್ಯಾರೇಜು ಇವಾಗ ನಾನು ಉಪವಾಸ ಇದ್ದು ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವತ್ತು ತಿಂಡಿಗೆ ಏನು ಮಾಡಿದ್ದೆ ಅಂತ ನಮ್ಮ ಮನೆಯವರೇ ಹೇಳ್ತಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ತುಂಬ ಫೇವ್ರೇಟ್, ತುಂಬ ತುಂಬ ಅಂದರೆ ಇಷ್ಟ. ಆ ತಿಂಡಿ ಮಾಡಿದ್ದೀನಿ, ಏನಂತ ನೀವೇ ಕೇಳಿ ಬನ್ನಿ. ರಿಯಾಕ್ಷನ್ ಹೇಗಿದೆ ನೋಡೋಣ. ರೀ, ಹೇಗಿದೆ ತಿಂಡಿ?
ಕಾಂಕ್ರೀಟು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ, ಆದರೂ ಮಾಡಾಕೋಳೆ. ಏನು ಮಾಡೋಂಗಿಲ್ಲ, ವಿಧಿ ಇಲ್ಲ, ತಿನ್ನಲೇಬೇಕು, ತಿಂತಾ ಇದ್ದೀನಿ.
ಎಷ್ಟಾಗುತ್ತೆ ಅಷ್ಟು ಬಿಡು,
ಸಾಕು ಐದು, ನಂಗೆ ಐದೇ ಸಾಕು. ನೀನ್ ಬಾಯಿ ಹಾಕು ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಬಿಡಲ್ಲ, ನೀನ್ ತಿನ್ಬೇಡ ಅಂದು.
ಅಲ್ಲಿ ಎಷ್ಟಾಗುತ್ತೆ ಅಲ್ಲಿ ಬಿಡು ಒಂದೇ. ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದಕ್ಕೆ ಅದ್ರ ಜೊತೆ ಬೋಂಡ ಬೇಕು ಅಂತ ಅವರೇ ಬಂದು ಮಾಡ್ಕೋತಿದ್ದಾರೆ. ಇವಾಗ ಕೆಲಸ ಮುಗಿಸಿ ನಾನು ರೆಡಿಯಾಗಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವರು ಡ್ಯೂಟಿಯಿಂದ ಇವಾಗ ಬಂದರು, ಅವರು ರೆಡಿ ಆಗ್ತಿದ್ದಾರೆ. ನಾವು ಸಾಮಾನ್ಯವಾಗಿ ಬೆಳಗ್ಗೆ ಟೈಮೇ ಪೂಜೆ ಮಾಡಿಬಿಡ್ತೀನಿ ಡೈಲಿ, ಬಟ್ ಶಿವರಾತ್ರಿ ದಿನ ಮಾತ್ರ ಸಂಜೆ ಪೂಜೆ ಮಾಡಿ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನಾವು ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ನಾವೇನು ಈ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವೋ ಇದಕ್ಕೆ ಅದರದ್ದೇ ಆದ ಪೌರಾಣಿಕ ಹಿನ್ನೆಲೆ ಇದೆ ಅಂತ ಹೇಳ್ತಾರೆ. ದೇವಾನುದೇವತೆಗಳು ಹಾಗೂ ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನವನ್ನು ಮಾಡುತ್ತಿರುವಾಗ ಅಮೃತಕ್ಕೂ ಮೊದಲು ಹಾಲಾಹಲ ಅಂದರೆ ವಿಷ ಉತ್ಪತ್ತಿಯಾಗುತ್ತದೆ. ಆ ಹಾಲಾಹಲವು ಇಡೀ ಪ್ರಪಂಚವನ್ನೇ ನಾಶ ಮಾಡುವ ಸಾಮರ್ಥ್ಯ ಹೊಂದಿರುತ್ತದೆ. ಆದ್ದರಿಂದ ಆ ಹಾಲಾಹಲವನ್ನು ಶಿವನು ಕುಡಿದು ಬಿಡುತ್ತಾರೆ. ಆಗಲೇ ಪಾರ್ವತೀ ದೇವಿಯು ಶಿವದೇವರ ಗಂಟಲನ್ನು ಹಿಡಿದುಕೊಳ್ಳುತ್ತಾರೆ. ಇದರಿಂದ ಆ ವಿಷವು ಗಂಟಲಲ್ಲೇ ಉಳಿದುಕೊಂಡು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದಲೇ ಶಿವನಿಗೆ ನೀಲಕಂಠ ಎಂಬ ಹೆಸರು ಬಂದಿದೆ ಅಂತ ಪೌರಾಣಿಕತೆಯಲ್ಲಿ ಹೇಳಿದ್ದಾರೆ. ಶಿವ ಪರಮಾತ್ಮರು ವಿಷವನ್ನು ಕುಡಿದು ಜಗತ್ತನ್ನು ರಕ್ಷಿಸಿದ ದಿನವೇ ಶಿವರಾತ್ರಿ, ಅಂದರೆ ಮಹಾಶಿವರಾತ್ರಿ ಎಂದು ಪೌರಾಣಿಕತೆಯಲ್ಲಿ ಹೇಳಲಾಗುತ್ತದೆ. ದೇವ್ರ ಮೇಲೆ ನಂಬಿಕೆ ಇಡಿ, ಆ ದೇವರು ಒಂದಲ್ಲ ಒಂದಿನ ನಮ್ಮನ್ನು ಕಾಪಾಡ್ತಾನೆ ಅನ್ನೋ ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಟನ್ನ ಕ್ಲಿಕ್ ಮಾಡಿ.
ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.